ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರೆಡ್ಡಿ, ಚಾನಲ್ಗೆ ಸ್ವಾಗತ. ನಾನು ನಿನ್ನೆ the hospital ಹತ್ರ ಇದ್ದೆ. ಅದು ಅವ್ರು ಬಂದು DARE RUN 2025 ಅಂತ WorldArthritisAwareness ದಿನಕ್ಕೋಸ್ಕರ ಆಯೋಜಿಸಿದ್ರು. ನನ್ಗೆ ಆ ಇವೆಂಟ್ ಅಲ್ಲಿ ಭಾಗವಹಿಸೋದಕ್ಕೆ ತುಂಬಾನೇ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಈ ಆರ್ಥರೈಟಿಸ್ ಬಗ್ಗೆ ತುಂಬಾ ಇನ್ಫಾರ್ಮೇಶನ್ ಕೊಟ್ಟು ಜನಗಳಲ್ಲಿ ಅದರಲ್ಲಿ ಇರುವಂತಹ ಏನು ಅನುಮಾನಗಳಾಗಿರ್ಬೋದು, ಅದರಲ್ಲಿ ಬೇಕಂತ ಸಲಹೆಗಳನ್ನಾಗಿರ್ಬೋದು ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರು. ನಾನು ಡಾಕ್ಟರ್ ಹತ್ರ ಎಲ್ಲರ ಹತ್ರನೂ ಮಾತಾಡ್ದೆ, ಪೇಷಂಟ್ ಜೊತೆ ಮಾತಾಡ್ದೆ, ಮತ್ತೆ ನಮ್ಮ MP Tejasvi Surya ಅವ್ರ ಜೊತೆನೂ ಮಾತಾಡ್ದೆ. ಅವರೆಲ್ಲ ಏನ್ ಹೇಳಿದ್ರು, ಅವ್ರ ಅನಿಸಿಕೆಗಳೇನು, ಸಲಹೆಗಳೇನು, ಡಾಕ್ಟರ್ಸ್ ಏನ್ ಸಲಹೆ ಕೊಟ್ರು, ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. Let's start. ಸ್ನೇಹಿತರೆ, ನಮ್ಮ MP Tejasvi Surya ಅವರು ಬಂದಿದ್ದಾರೆ ಇವಾಗ. ಬನ್ನಿ, ಅವರು ಐರನ್ ಮ್ಯಾನ್ ಕಂಪ್ಲೀಟ್ ಮಾಡಿದ್ದಾರೆ. ಅವ್ರು ಇವಾಗ ಜನಗಳನ್ನ ಕುರಿತು ಅಂತ ಹೇಳಿದ್ರೆ ಈ ಏನು ಆರ್ಥರೈಟಿಸ್ ಇದೆಯಲ್ಲ, ಇದ್ರ ಬಗ್ಗೆ ಕುರಿತು ಮಾತನಾಡ್ತಿದ್ದಾರೆ. ಬನ್ನಿ ನೋಡೋಣ.
Thank you doctor. ಎಲ್ರಿಗೂ ನಮಸ್ಕಾರ. ಇಷ್ಟು ಬೆಳಗ್ಗೆ ಎದ್ದು ಪೂರ್ತಿ ಫ್ಯಾಮಿಲಿ, ಚಿಕ್ಕ ಚಿಕ್ಕ ಮಕ್ಕಳನ್ನ ಎಲ್ಲಾರನ್ನೂ ಕರ್ಕೊಂಡು ಬಂದಿದ್ದೀರಿ. It's amazing to see all of you. First of all, ನಾನು DheeHospitals, ಸ್ಮಿತಮ್ NGO ಜೊತೆಗೆ ಅಸೋಸಿಯೇಟ್ ಆಗಿರುವಂತ ಎಲ್ಲ ಡಾಕ್ಟರ್ಸು, ರೋಟರಿ ಅವರು, I want to congratulate all of them. ಬಹಳ ಒಂದು ಇಂಪಾರ್ಟೆಂಟ್ ಇಶ್ಯೂನ, ಕಾಸ್ ಅನ್ನ ತೆಗೆದುಕೊಂಡು ಈ ರನ್ ಅನ್ನ ಆರ್ಗನೈಸ್ ಮಾಡಿದ್ದಾರೆ. ನಾವು ಎಷ್ಟೋ ಸತಿ ನಾವು ನಮ್ಮ ಕಾನ್ವರ್ಸೇಷನ್ಸ್ಗಳಲ್ಲಿ, ಹೆಲ್ತ್ ಕಾನ್ವರ್ಸೇಷನ್ಸ್ಗಳಲ್ಲಿ ಡಯಾಬಿಟಿಸ್ ಬಗ್ಗೆ ಮಾತನಾಡ್ತೀವಿ, ಹಾರ್ಟ್ ಕಾರ್ಡಿಯೋವ್ಯಾಸ್ಕ್ಯುಲರ್ ಇಶ್ಯೂಸ್ ಬಗ್ಗೆ ಮಾತನಾಡ್ತೀವಿ. ಬಟ್ ಅಷ್ಟೇ ಕ್ರಾನಿಕ್ ಆಗಿರುವಂತ, ಅಷ್ಟೇ ವೈಡ್ ಸ್ಪ್ರೆಡ್ ಆಗಿ ಜನಕ್ಕೆ ತೊಂದರೆ ಆಗುವಂತ, ನಮ್ಮ ಮೊಬಿಲಿಟಿಯನ್ನ ಕಂಪ್ಲೀಟ್ ಆಗಿ ಕುಂಟ್ಸಕ್ಕೆ ಶಕ್ತಿ ಇರುವಂತ ಅರ್ಥರೈಟಿಸ್ ಬಗ್ಗೆ ನಾವು ಹೆಚ್ಚಾಗಿ ಕಾನ್ವರ್ಸೇಷನ್ ಮಾತಾಡೋದಿಲ್ಲ ನಾವು. ಆದ್ರೆ ಎಷ್ಟೋ ಸತಿ ನಮಗೆ ಪರಿಚಯ ಇರುವಂತ ಸರ್ಕಲ್ನಲ್ಲಿ Arthritis ಆಗಿರುವಂತ ಜನನ್ನ, ಫ್ಯಾಮಿಲೀಸ್ ನ ನೋಡಿದಾಗ ಅವ್ರು ಹೇಗೆ ಕ್ರಾನಿಕಲಿ ಇಯರ್ಸ್ ಟುಗೆದರ್ ಸಫರ್ ಆಗ್ತಾ ಹೋಗ್ತಾರೆ, how their quality of life gets deeply hampered ಅನ್ನೋದನ್ನ ನಾವು ನೋಡ್ತಾ ಹೋಗ್ತೀವಿ. ಬಟ್ ಅರ್ಥರೈಟಿಸ್ ಕೂಡ it is preventable. It is ನಿಮ್ಮ ಮೊಬಿಲಿಟಿಯಿಂದ, ಸ್ಟ್ರೆಂತ್ ಅಂಡ್ ಕಂಡೀಷನಿಂಗ್ ಇಂದ, ಎಕ್ಸರ್ಸೈಸ್ ಇಂದ, ಗುಡ್ ಲೈಫ್ ಸ್ಟೈಲ್ ಇಂದ ಅದನ್ನು ಕೂಡ ನಾವು ದೊಡ್ಡ ಮಟ್ಟದಲ್ಲಿ ಅಡ್ರೆಸ್ ಮಾಡ್ಬೋದು ಅನ್ನೋದಕ್ಕೆ, ಜನಕ್ಕೆ ಜಾಗೃತಿ ಉಂಟು ಮಾಡ್ಲಿ ಅನ್ನೋ ಕಾರಣಕ್ಕೆ DheeHospitals ನ ವತಿಯಿಂದ ಈ ರನ್ ಆರ್ಗನೈಸ್ ಆಗ್ತಾ ಇದೆ. I am so happy that hospitals in Bangalore ಇವತ್ತು ಇದೇ ತಿಂಗಳಲ್ಲಿ I think I have been part of at least 8 such morning runs organized by different hospitals. So at least ಈ ಅವೇರ್ನೆಸ್ ಮಾಡಿಸುವಂತ ನೆಪದಲ್ಲಿ ಈ ತರ ಪ್ರೋಗ್ರಾಮ್ಸ್ ಗಳಾಗ್ತವೆ. ಎಷ್ಟೋ ಜನಕ್ಕೆ it will be your first time 5K, it will be your first time 10K. It is a first step towards mobility, first step towards action, first step towards awareness about such causes. Congratulations once again, doctor. Thank you so much for actually putting this together.
Thank you, sir.
Right? So I started at the age of 18, and every 3 months I've been giving it, and it's been a pleasure.
Super.
So like that, there are a lot of health camps we do, free cataract surgeries, free heart surgeries for children, okay, and for juvenile diabetics, we do the program where they don't produce even insulin, right from 3 months baby.
Okay. Okay. Okay.
Okay, they will conk off if it is not controlled. So 4 times a day, they will be given medication. And we have seen that ಅವರೆಲ್ಲ ಈವನ್ ನಾನು ಅಂಡರ್ 14 ಕ್ರಿಕೆಟ್ ಆಡೋ ಮಕ್ಕಳು ಅಲ್ಲಿ ತನಕ ಹೋಗಿದ್ದಾರೆ.
Okay. Wow, super.
ಆಮೇಲೆ ಆಸ್ಮಾ ಅವೇರ್ನೆಸ್ ಕ್ಯಾಂಪ್ ಮಾಡಿದ್ವಿ.
ಹೌದ್ರಾ?
Asthma awareness camp, you should be knowing P.
Okay.
Sushila was an asthmatic, Amitabh Bachchan is an asthmatic.
Okay. Okay.
So ಇವರೆಲ್ಲಾನು they use a proper medication and longevity and this.
Okay.
So awareness is very, very important. So that's what we are creating.
That's super.
So we have asthmatic camps, we have got diabetic camps, arthritis camps, and blood donation camps, ಆಮೇಲೆ eye camps, okay, entire health camp we'll do. So that is the way the Rotary is contributing. Thank you so much.
ಸ್ನೇಹಿತರೆ, ನಾನು ಇವಾಗ ನಾಗರಾಜ್ ಅವ್ರನ್ನ ಭೇಟಿ ಆಗ್ತಾ ಇದ್ದೀನಿ. ಇವ್ರಿಗೆ ಬಂದು ನೀ ರಿಪ್ಲೇಸ್ಮೆಂಟ್ ಆಗಿದೆ, ಅಂದ್ರೆ ಇವಾಗ ತಾನೇ ಸರ್ಜರಿ ಆಗಿದೆ, ಬರೀ 2 ವಾರ ಆಗಿದೆ. ಆದ್ರೆ ನೋಡ್ಬೋದು, ಇವರು ನಡ್ಕೊಂಡು ಬರ್ತಿದ್ದಾರೆ, 5 ಕಿಲೋಮೀಟರ್ನ ನಡ್ಕೊಂಡು ಬರ್ತಿದ್ದಾರೆ. ತುಂಬಾ ಸ್ಫೂರ್ತಿದಾಯಕ. ಇವ್ರನ್ನ ಮಾತಾಡ್ಸೋಣ, ಏನ್ ಹೇಳ್ತಾರೆ ನೋಡೋಣ ಬನ್ನಿ. ಮಾಡ್ಕೊಡಿ ಸರ್.
ನಾನು HS Nagaraja ಅಂತ. ನಾನು ರಿಟೈರ್ಡ್ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್.
ಓಕೆ.
ನಾನು MA ಇದು ಬ್ಯಾಂಕಿಗೆ ಸೇರ್ಕೊಳಕ್ಕಿಂತ ಮುಂಚೆ MA political science ಮಾಡಿದೆ 1977-79ರಲ್ಲಿ. ಆಮೇಲೆ 2022-24ರಲ್ಲಿ MA English ಮಾಡ್ಕೊಂಡಿದ್ದೀನಿ.
Wow sir.
ಇಷ್ಟು ನನ್ನ ಎಜುಕೇಷನ್ ಕ್ವಾಲಿಫಿಕೇಷನ್ನು. ನಾನು ಓದಿದ್ದೆಲ್ಲ ಜ್ಞಾನ ಭಾರತಿ ಬೆಂಗಳೂರಲ್ಲಿ. ಈಗ ನಾವು ಸುಮಾರು 2014 ಜುಲೈ ರಿಟೈರ್ ಆಯಿತು. ರಿಟೈರ್ ಆದ ಟೈಮಲ್ಲಿ ನನಗೆ ಸ್ವಲ್ಪ ಟು ಬಿಗಿನ್ ವಿತ್ ಕಾಲು ನೋವಾಗ್ತಿತ್ತು. ನಾನೇನೋ ಸ್ವಲ್ಪ ಏನೋ ಆಯಿಂಟ್ಮೆಂಟ್ಸ್ ಗಿಂಟ್ಮೆಂಟ್ಸ್ ಆಯಿಲ್ ಮಸಾಜ್ ಎಲ್ಲ ಹಚ್ಕೊಂಡ್ಬಿಟ್ಟು ಏನೋ somehow used to pull on the time. ಅದು ಇಷ್ಟು ಅಡ್ವಾನ್ಸ್ ಆಗ್ತಿದೆ ಅಂತ ಗೊತ್ತಿರಲಿಲ್ಲ. ಆಮೇಲೆ ಒಂದು 5 ಇಯರ್ಸ್ ಈ ಥರ ಪುಲ್ ಆನ್ ಆದಮೇಲೆ ಅಪ್ ಟು ಇವಾಗ ಆ್ಯಕ್ಚುಲಿ ಇದಾಯಿತು, ತುಂಬ ಸೀರಿಯಸ್ ಅಂತ ಆಯಿತು. ಆಮೇಲೆ ಆಪ್ರೇಷನ್ ಇಲ್ದಲೇ ಮಾಡೋಕ್ಕೆ ಮುಂದಕ್ಕೆ ಹೋಗೋಕ್ಕಾಗಲ್ಲ ಅಂತಂದು ಅವನ ಸ್ಟೇಜಿಗೆ ಬಂದಮೇಲೆ ಇಲ್ಲಿ ಫಾರ್ಚುನೇಟ್ಲಿ DVP hospital contact ಆಗ್ಬಿಟ್ಟು ಅವರು ಅಲ್ಲಿ ಸರ್ಜನ್, ಸೀನಿಯರ್ ಸರ್ಜನ್ ಚಂದ್ರಶೇಖರ್ ವೆಂಕಟೇಶ್ ಚಿಕ್ಕವೀರಯ್ಯ ಹೇಳಿ ಅಡ್ವೈಸ್ ಮಾಡಿದ್ರು, ಹೋಗಿ ಜಸ್ಟ್ have an experience ಅಂತ.
ಹಾ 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 ಹಾ
ಸುಮಾರು ಅಲ್ಲೇ ಒಂದು 10 ಡೇಸ್ ಇದ್ದೆ ಅಲ್ಲಿ. ICUನಲ್ಲಿ 2 ದಿನ ಆಯಿತು. ಮತ್ತು ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿತ್ತು. ಟು ಬಿಗಿನ್ ವಿತ್ ಸ್ವಲ್ಪ ಪೇಯ್ನ್ ಆಯಿತು, ಕಾಲು ನೀ ಎಲ್ಲ ಫೋಲ್ಡ್ ಮಾಡೋದೆಲ್ಲ ಫಿಸಿಯೋಥೆರಪಿನಲ್ಲೆಲ್ಲ.
ಹ್ಮ್
ಅಯ್ಯೋ ಯಾಕಪ್ಪ ಭಾಳ ಕಷ್ಟ ಆಗ್ತಾ ಇದ್ದಾನೆ ಅಂತ ಇದಾಗ್ತಿತ್ತು.
ಓಕೆ ಓಕೆ
ಆಮೇಲೆ ಡಿಸ್ಚಾರ್ಜ್ ಆದಮೇಲೆ ಇಲ್ಲಿ ಬಂದೆ, ಇದಕ್ಕೆ ಬಂದೆ. ಮನೆಗೆ ಬಂದು ಮತ್ತೆ ಬೆಂಗಳೂರಲ್ಲಿ ಒಂದು ತಿಂಗಳು ಇದ್ಬಿಟ್ಟು ಮತ್ತೆ ನಾನು ದಾವಣಗೆರೆಗೆ ಹೋದೆ. ದಾವಣಗೆರೆ ನಮ್ಮ ಒಂದು ಸೆಟಲ್ ಪ್ಲೇಸು, ರಿಟೈರ್ಮೆಂಟ್ ಲೈಫು ಸೆಟ್ಲಾಗಿರೋದು. ಅಲ್ಲೇ ಇದ್ಕೊಂಡ್ಬಿಟ್ಟು ಮತ್ತು ರಿಜಿಸ್ಟ್ರೇಷನ್ ಎಲ್ಲ ಕೇಳಿದ್ರು ಚಿಕ್ಕವೀರ ಡಾಕ್ಟರ್ ಸೀನಿಯರ್ ಸರ್ಜನ್ ಮಾಡ್ಕೊಂಡಿದ್ರು ಅಂತ, ಬನ್ನಿ ಅಂತ ಕಾಲ್ ಮಾಡಿದ್ರು. ಇವತ್ತು ಬಂದಿದ್ದೀನಿ. I am enjoying full time. ಚೆನ್ನಾಗಿದೆ.
ಸರ್, ತುಂಬಾ ಗ್ರೇಟ್ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಈ ಏಜ್ ಅಲ್ಲಿ ನೀವು ಅಂದ್ರೆ ಇಷ್ಟು ಒಂದು ಇನ್ಸ್ಪಿರೇಷನ್ ಎಲ್ಲ, ಲೈಕ್ ಅಂದ್ರೆ ಯಂಗ್ಸ್ಟರ್ಸ್ಗೆ ಯಾರೆಲ್ಲ ಇವಾಗ ನಿಮ್ಮ ವಿಡಿಯೋ ನೋಡ್ತಿದ್ದಾರೆ, ಇವ್ರಿಗೆ ಅವ್ರಿಗೊಂದು ಇನ್ಸ್ಪಿರೇಷನ್.
ಹೌದು ಹೌದು ಹೌದು
ಇವಾಗ ಅಂದ್ರೆ ಅವ್ರು ಸ್ಟಾರ್ಟ್ ಮಾಡ್ಬೇಕು, ಲೈಕ್ ಅಂದ್ರೆ ಏಜ್ ಡಸಂಟ್ ಮ್ಯಾಟರ್ ಅಲ್ವಾ?
ಹೌದು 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 ಕರೆಕ್ಟ್.
So that's really great.
ಆಮೇಲೆ ನಮ್ಮದೇ ಆ್ಯಕ್ಚುಲಿ ಸುಮಾರು ಒಂದು 10 ವರ್ಷ ಭಾಳ ಪೇನ್ ಸಫರ್ ಮಾಡಿದೆ
ಹಾ
ಆಕ್ಚುಲಿ ನಾವು ಆಯುರ್ವೇದಿಕ್ಕು
ನಡಿಬೇಕಾದ್ರೆ.
ಇಲ್ಲಿ ಬನ್ನಿ, ಹೇಳಿ ಮೇಡಮ್.
ತೊಂದರೆ ಇಲ್ಲ, ತೊಂದರೆ ಇಲ್ಲ. ಆಯುರ್ವೇದಿಕ್ಕು ಇದು ಎಲ್ಲಾ ಟ್ರೀಟ್ಮೆಂಟು ಕೊಡಿಸಿ ಫೈನಲ್ಲು ಇದು ಆಗೋದೇ ಇಲ್ಲ ನಡೆಯೋಕ್ಕೆ ಅನ್ನೋ ಸ್ಟೇಜಿಗೆ ಬಂದಾಗ ಬಂದಿದ್ದು.
ಹಾ ಹಾ
ಆಗುತ್ತೋ ಇಲ್ವೋ ಅವ್ರ ಮುಂದೆ ಕೆಲವರೆಲ್ಲ ತುಂಬಾ ಹೆದರ್ಸ್ಬಿಟ್ಟಿದ್ರು, ಆಪರೇಷನ್ ಆದ್ಮೇಲೆ ಒಂದ್ ವರ್ಷ ನಡೆಯಕ್ಕಾಗಲ್ಲ ಹಂಗೆ ಹಿಂಗೆ ಅಂತ. ಬಟ್ ಚಂದ್ರಶೇಖರ್ ತುಂಬಾ ಚೆನ್ನಾಗಿ ಆಪರೇಷನ್ ಮಾಡಿದ್ದಾರೆ, ಅದು ಸಕ್ಸಸ್ ಆಗಿದೆ, ಆರಾಮ್ಸೆ ನಡೀತಾ ಇದ್ದಾರೆ.
ನೋಡ್ತಾ ಇದ್ದಾರೆ ತುಂಬಾ ಖುಷಿ ಆಗತ್ತೆ, ಯಾಕಂತ ಹೇಳಿದ್ರೆ ಒಂದು ಸಕ್ಸಸ್ ಮೈನ್ ಅಲ್ವಾ?
ಅದೇ, ಅದು ಬಹಳ ಖುಷಿ ಆಯ್ತು. ಹೌದು ಹೌದು, ತುಂಬಾ
ಸೂಪರ್.
ಸುಮಾರು ಒಂದು
ನಡಿಲಿಕ್ಕೆ 10 ವರ್ಷದಿಂದ ತುಂಬಾ ಕಷ್ಟಪಟ್ರು.
10 ವರ್ಷಕ್ಕೆ ಒಂದು 5 ಲಕ್ಷ ಖರ್ಚು ಮಾಡಿದ್ದೀನಿ ಬೇರೆ ಕಡೆ ಟ್ರೀಟ್ಮೆಂಟ್ಗೆ.
ಅದು ಹಂಗು ಹಿಂಗು ಹಂಗು ಹಿಂಗು ನಡೀತಿದ್ರು. ಬರ್ತಾ ಬರ್ತಾ ಒಂದು ಹೆಜ್ಜೆ ಹಿಂಗ್ ಮುಂದ್ ಮಾಡಕ್ಕೂ ಕಷ್ಟಪಟ್ರು. ಆಮೇಲೆ ಇದು ಲಾಸ್ಟ್, ನಾವು ಅನ್ಕೊಂಡಿದ್ದೆ ಲಾಸ್ಟ್ ಆಪರೇಷನ್ ಅಂತ. ಸೊ ಅದು ಸಕ್ಸಸ್ ಆಯ್ತು ಫೈನಲಿ.
ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ಸುಮಾರು ಒಂದು ಅರ್ಧ ಗಂಟೆ ಆಗ್ತದೆ, ಒಂದು ಅರ್ಧ ಗಂಟೆ ಹೋಗೋದಕ್ಕೆ. ಸೊ ಹಾಗಾಗಿ ಇವಾಗ ನಾವು that award of all those things.
Sir super sir, ತುಂಬಾ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಒಂದು ಇನ್ಸ್ಪಿರೇಷನ್ ದೊಡ್ಡವರು.
DheeHospitals ಚಂದ್ರಶೇಖರ್ಗೆ ತುಂಬಾ thanks ಹೇಳ್ಬೇಕು.
ಅಲ್ಲ, ಸುಮಾರು ಜನಕ್ಕೆ ಗೊತ್ತಿರಲ್ಲ, ಸುಮಾರು ಜನಕ್ಕೆ ಗೊತ್ತಿರಲ್ಲ.
ಬಹಳ ಚೆನ್ನಾಗಿ ಮಾಡಿಸಿದ್ದಾರೆ.
ಯಾಕೆಂದ್ರೆ ಆಪರೇಷನ್ಸ್ ಪ್ರೊಸೀಜರು ಎಲ್ಲ ಏನಂತ ಹೆದರ್ಕೊಂಡಿರ್ತಾರೆ. ಇವಾಗ ನನಗೂ ಕೂಡ ಆ ಒಂದು ಅಪ್ರಹೆನ್ಷನ್ ಇತ್ತು, ನಾವು ಪೋಸ್ಟ್ ಆಪರೇಷನ್ ಏನಾಗುತ್ತೆ ಹಾಗೆ ಹೀಗೆ ಅಂತ. ಸೊ ಆಲ್ ಥಿಂಗ್ಸ್ ಆ್ಯಕ್ಚುಲಿ clear it.
ನನಗೆ ಬಹಳ ಖುಷಿ ಆಯ್ತು, ಯಾಕಂದ್ರೆ ಅವ್ರು ನಡೀತಿದ್ದ ಸ್ಟೇಜಿಗೂ ಈಗೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ.
ಇವಾಗ ಏನಾದರೂ ಇನ್ನೊಂದು ಒನ್ ಮಂತ್ ಹೋದರೆ ಮೋಸ್ಟ್ಲಿ ಎಲ್ಲ ಇಂಪ್ರೂವ್ ಆಗಿ I can walk up to 5 to 6 kilometers.
ನಾವು ಆಶಿಸ್ತೇವೆ ಸರ್, ತುಂಬಾ ಬೇಗ ರಿಕವರಿ ಆಗ್ಬೇಕು, ಚೆನ್ನಾಗಿ. Thank you so much.
Thank you, thank you.
ಈ ರನ್ನಲ್ಲೂ ನೋಡ್ತೇನೆ,
ಹಾಂ,
ತುಂಬಾ ಎನರ್ಜೆಟಿಕ್ ಆಗಿ. ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೇಳ್ಬೋದಾ? ನಿಮ್ಮ ಹೆಸರು, ನಿಮ್ಗೆ ಎಷ್ಟು ಏಜ್ ಆಗಿದೆ, ಎಷ್ಟು ಅಂದ್ರೆ ಎಷ್ಟು ಇನ್ಸ್ಪಿರೇಷನ್ ಮಾಡ್ತೀರಲ್ಲ, ಇನ್ಸ್ಪಿರೇಷನ್ ಎಲ್ಲಿಂದ ಬಂತು, ಮತ್ತೆ ಯೂತ್ಗೆ ಏನು ನೀವು ಅಂದ್ರೆ ಮೆಸೇಜ್ ಕೊಡ್ಬೇಕು ಅಂದ್ಕೊಳ್ತಾ ಇದ್ದೀರಾ ಅಂದ್ಬಿಟ್ಟು ಮಾತಾಡ್ಬೋದಾ 2 ನಿಮಿಷ?
ಮಾತಾಡ್ಬೋದು. ಅಂದರೆ ನನಗೆ ಬೇಸಿಕ್ ನಮಗೇನು ನನಗೆ ಏನಾಯ್ತಂತ ಹೇಳಿದ್ರೆ, ನಾನು ಈ ಕರೋನಾ ಕಂಪ್ಲೇಂಟ್ ಬಂತು 2013ರಲ್ಲಿ.
ನಿಮ್ಮ ಹೆಸರು ಸರ್? ಹೆಸರು ಹೇಳ್ಬಿಟ್ಟು.
ನನ್ನ ಹೆಸರು ದತ್ತಾತ್ರೇಯ ಅಂತ ಅಂದ್ಬಿಟ್ಟು ಹೇಳಿ.
ಓಕೆ
ನಾನು ಬೆಂಗಳೂರು, ಇದು State Bank of Mysuru retired officer.
Okay.
Muniyappa ಅಂತೇಳಿ ನಾನು ಇಲ್ಲಿ ದಿ ಹಾಸ್ಪಿಟಲಲ್ಲಿ ಆರ್ಥೋಪೆಡಿಕ್ಸ್ ಮತ್ತು ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜನ್ ಆಗಿದ್ದೀನಿ. ಇವತ್ತಿನ ದಿವಸ WorldArthritisDay, ವಿಶ್ವ ಸಂಧಿವಾತ ದಿನ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ವಿಶ್ವದಾದ್ಯಂತ 12ನೇ ಅಕ್ಟೋಬರ್ ದಿವಸ ಎಲ್ಲ WorldArthritisDay ಅಂತ ಸೆಲೆಬ್ರೇಟ್ ಮಾಡ್ತಾರೆ ಅಥವಾ ವಿಶ್ವ ಸಂಧಿವಾತ ದಿನ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಇವತ್ತಿನ ದಿವಸ ಆರ್ಥ್ರೈಟಿಸ್ ಅನ್ನೋ ಪ್ರಾಬ್ಲಮ್ ನಮ್ಮ ದೇಶದಲ್ಲಿ, ಬೇರೆ ದೇಶದೆಲ್ಲ ಬಿಟ್ಬಿಡೋಣ, ನಮ್ಮ ದೇಶದಲ್ಲಿ ಇದು ನಂಬರ್ 1 ಏಲ್ಮೆಂಟ್ ಅಂತಿತ್ತು. ಅಂದ್ರೆ ಮುಂಚೆ ಹೈಪರ್ ಟೆನ್ಷನ್ ನಂಬರ್ 1 ಏಲ್ಮೆಂಟ್ ಇತ್ತು, ಇವಾಗೆಲ್ಲ ಆರ್ಥ್ರೈಟಿಸ್ ನಂಬರ್ 1 ಏಲ್ಮೆಂಟ್ ಆಗಿದೆ. ಸೊ ಹಂಗಂದ್ರೆ ಏನಂದ್ರೆ ಪ್ರತಿಯೊಬ್ಬರ ಮನೆಯಲ್ಲಿ ಯಾರೋ ಒಬ್ರು ಆರ್ಥ್ರೈಟಿಸ್ ಇಂದ ಬಳಲ್ತಾ ಇರ್ತಾರೆ. ಸೊ ಅವ್ರಿಗೆ ಈ ನಮ್ಮ ಕಾರ್ಯಕ್ರಮದ ಉದ್ದೇಶ ಏನಂದ್ರೆ ಪ್ರತಿಯೊಬ್ಬರಿಗೂ ಹೇಳ್ಬೇಕಾಗಿದೆ ನಾವು. ಸೊ ನೀವು ಎವ್ರಿ ಡೇ ಅಂದ್ರೆ ಪ್ರತಿ ದಿನ 1 ಗಂಟೆ ಕಾಲ ಎಕ್ಸರ್ಸೈಸ್ ಮಾಡೋದು ತುಂಬಾ, 1 ಗಂಟೆ ಕಾಲ ವ್ಯಾಯಾಮ ಮಾಡೋದು ತುಂಬಾ ಇಂಪಾರ್ಟೆಂಟ್. ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ಪ್ರತಿ ದಿವಸ 1 ಗಂಟೆ ಕಾಲ ವ್ಯಾಯಾಮ ಮಾಡಿ 23 ಗಂಟೆ ಕಾಲ ಸ್ವಾಸ್ಥ್ಯವನ್ನ ಕಾಪಾಡಿಕೊಳ್ಳಿ, ಸೊ ಗುಡ್ ಹೆಲ್ತ್ ಅನ್ನ ಕಾಪಾಡಿಕೊಳ್ಳಿ ಅಂತ ಹೇಳ್ತೀವಿ. ಸೊ ಹಾಗಾಗಿ ಈ ಆರ್ಥ್ರೈಟಿಸ್ ಅಂದ್ರೆ ಏನು ಅಂತ ಇನ್ನೊಂದು ಪ್ರಶ್ನೆ. ಆರ್ಥ್ರೈಟಿಸ್ ಅಂತಂದ್ರೆ ಜಾಯಿಂಟ್ ಇನ್ಫ್ಲಮೇಷನ್ ಅಂತ. ನಮ್ಮ ಕೀಲುಗಳು ಸ್ವಲ್ಪ ಸವಿತವೆ ಅಥವಾ ಇನ್ಫ್ಲಮೇಷನ್ ಇಂದ ಸ್ವಲ್ಪ ಡ್ಯಾಮೇಜ್ ಆಗ್ತವೆ. ಇದರಿಂದ ಏನಾಗ್ತದೆ ಅಂತಂದ್ರೆ ನಡೆಯಕ್ಕೆ ಕಷ್ಟ ಆಗ್ತದೆ. ಸೊ ಎಲ್ಲರೂ ನಡೆಯೋದು ಕಡಿಮೆ ಮಾಡ್ಬಿಡ್ತಾರೆ. ನೀವು ನೋಡಿರ್ತೀರಿ, ನಿಮ್ಮ ತಂದೆ ತಾಯಿ ಅಣ್ಣ ತಂಗಿ ಯಾರಾದ್ರೂ ವಯಸ್ಸಾಗಿರೋರು ಇದ್ರೆ ನೋಡಿರ್ತೀರಿ, ಅವರು ಮೊದಲು ಮೊದಲು ಏನಿರ್ತಾರೆ, 10 ಕಿಲೋಮೀಟರ್ 15 ಕಿಲೋಮೀಟರ್ ಓಡಾಡ್ತಾ ಇರ್ತಾರೆ. ಆಮೇಲೆ ಅದನ್ನ ಕಡಿಮೆ ಮಾಡ್ತಾರೆ, 10 ಕಿಲೋಮೀಟರ್ ಆಗುತ್ತೆ ವಾಕಿಂಗ್ ಡಿಸ್ಟೆನ್ಸು, ಆಮೇಲೆ 5 ಕಿಲೋಮೀಟರ್ ಆಗುತ್ತೆ. ಸೊ ತುಂಬಾ ಜಾಸ್ತಿ ಆದಾಗ ಅದು 500 ಮೀಟರ್ 1000 ಮೀಟರ್ಗಿಂತ ಕಡಿಮೆ ಆಗುತ್ತೆ. ಇನ್ನೂ ವರ್ಸ್ಟ್ ಆದಾಗ ಹೇಳ್ತೀನಿ ಕೇಳಿ, ನಮ್ಮಲ್ಲಿ ಹೆಂಗಸರು ಎಷ್ಟೊಂದು ಜನ ಇರ್ತಾರೆ, ಈ ಆರ್ಥ್ರೈಟಿಸ್ ಸ್ವಲ್ಪ ಹೆಣ್ಮಕ್ಳಲ್ಲಿ ಜಾಸ್ತಿ. ಸೊ ಈ ಏನಾಗುತ್ತೆ ಅಂತಂದ್ರೆ ಅವರು ನೀರು ಕುಡಿಯೋದು ಸಹಿತ ನಿಲ್ಲಿಸ್ಬಿಡ್ತಾರೆ. ಯಾಕೆ ನೀರು ಕುಡಿಯೋದು ನಿಲ್ಲಿಸ್ತಾರೆ ಅಂತಂದ್ರೆ ನೀರು ಕುಡಿದ್ರೆ ಎದ್ದೋಗ್ಬೇಕಲ್ಲ ಟಾಯ್ಲೆಟ್ಗೆ, ಹಾಗಾಗಿ. ಸೊ ಆ ಥರ ಪರಿಸ್ಥಿತಿ ಬಂದಾಗ ತುಂಬಾ ನರಳ್ತಾ ಇರ್ತಾರೆ, ತುಂಬಾ ಕಷ್ಟ ಪಡ್ತಾ ಇರ್ತಾರೆ. ಅವ್ರಿಗೆ ಏನ್ ತಿಳಿಸ್ಬೇಕಾಗಿದೆ ಅಂತಂತಂದ್ರೆ, ಒಂದು ಈ ಆರ್ಥ್ರೈಟಿಸ್ ಸ್ವಲ್ಪ ಪ್ರಿವೆಂಟಬಲ್ ಅಂತೀವಿ, ಇದನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು. ಸ್ವಲ್ಪ ಜೆನೆಟಿಕ್ ಕಾಸ್ ಎಲ್ಲ ಇರುತ್ತೆ, ಯಾರು ಕೆಲವ್ರಿಗೆ ಜಾಸ್ತಿ ಆಗುತ್ತೆ, ಕೆಲವ್ರಿಗೆ ಕಡಿಮೆ ಆಗುತ್ತೆ. ಬಟ್ ವಯಸ್ಸಾಗ್ತಾ ಆಗ್ತಾ ಸವಿಯೋದು ತುಂಬಾ ನಾರ್ಮಲ್ ಅದು. ಬಟ್ ಏನಂದ್ರೆ ಈ ಸವೆತ ನಮಗೆ 60-70 ವರ್ಷದಲ್ಲಿ ಸ್ಟಾರ್ಟ್ ಆದ್ರೆ ಒಳ್ಳೇದು. ಅದೇ ಈ ಸವೆತ 40-50 ವಯಸ್ಸಿನಲ್ಲಿ ಬಂದಾಗ್ಲೇನೆ ಪ್ರಾಬ್ಲಮ್. ಇವಾಗ ಅದನ್ನೇ ನೋಡ್ತಾ ಇರೋದು ನಾವು. ಸೊ ಹಾಗಾಗಿ ಈ ನಮ್ಮ ಕಾರ್ಯಕ್ರಮದ ಡೇರ್ ರನ್ ಕಾರ್ಯಕ್ರಮದ ಉದ್ದೇಶ ಏನಂತಂದ್ರೆ ಪ್ರತಿಯೊಬ್ಬರಿಗೂ ಈ ವ್ಯಾಯಾಮದ ಇಂಪಾರ್ಟೆನ್ಸ್, ವ್ಯಾಯಾಮದ ಏನೋ ನೆಸೆಸಿಟಿನ ಹೇಳ್ಕೊಡೋದು ಒಂದೇ ಆಗಿದೆ. ಈಗ ನಾನು ಹೇಳಿದೆ 1 ಅವರ್ ಎಕ್ಸಸೈಸ್, ಪ್ರತಿದಿನ 1 ಗಂಟೆ ಕಾಲ ವ್ಯಾಯಾಮ ಮತ್ತು 23 ಗಂಟೆ ಕಾಲ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳೋದು. ಸೊ ಇದು ಈ ನಮ್ಮ ಡೇರ್ ರನ್ನ ಮೇನ್ ಮುಖ್ಯ. ಸೊ ಇನ್ನೊಂದು ಹೇಳ್ತಾ ಇದ್ದೆ, ಈಗಿನ ಕಾಲದಲ್ಲಿ ಏನಾಗಿದೆ ಅಂತಂತಂದ್ರೆ ನಮ್ಮ ಮಕ್ಕಳು ಕೂಡ ಎಲ್ಲ ಸ್ಕ್ರೀನ್ ಅಡಿಕ್ಟ್ಸ್ ಆಗಿ, ಸೊ ಈ ಜಂಕ್ ಫುಡ್ ತಿನ್ನೋ ಸ್ಟಾರ್ಟ್ ಮಾಡಿ, ಎಕ್ಸರ್ಸೈಸ್ ಫಿಸಿಕಲ್ ಆಕ್ಟಿವಿಟಿ ಕಮ್ಮಿ ಮಾಡಿ ಎಲ್ಲ ಒಬೆಸಿಟಿ ಜಾಸ್ತಿ ಆಗಿದೆ. ಸೊ ಆದ್ರಿಂದನೇ ನಾವು ಈ ಆರ್ಥ್ರೈಟಿಸ್ ರನ್ನ ಮಕ್ಕಳು ಮತ್ತೆ ಏನೋ ಮಧ್ಯವಯಸ್ಕರು, ಹೆಂಗಸರು, ವಯಸ್ಸಾಗಿರೋರು ಎಲ್ಲಾರನು ಇವತ್ತು ನೀವು ನೋಡಿದ್ರಿ, ನಮ್ಮ ಆರ್ಥ್ರೈಟಿಸ್ ಪೇಷಂಟ್ಸ್ ಕೂಡ ಬಂದಿದ್ರು ಇವತ್ತು ವಾಕಿಂಗ್ ಮಾಡಕ್ಕೆ. ಅದರಲ್ಲಿ ಏನಂತಂತಂದ್ರೆ ಈಗ HS Nagaraj ಅಂತ ದಾವಣಗೆರೆಯಿಂದ ಬಂದಿದ್ರು. ಅವ್ರಿಗೆ ನಮ್ಮಲ್ಲಿ 2 ವಾರದ ಹಿಂದೆ ನೀ ರಿಪ್ಲೇಸ್ಮೆಂಟ್ ಮಾಡಿದ್ವಿ. ಅದನ್ನ ಇಷ್ಟು ಬೇಗ ಅವರು ಚೇತರಿಸ್ಕೊಂಡು ಇಲ್ಲಿಗೆ ಬಂದು ಮ್ಯಾರಥಾನಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಾಪಸ್ ಹೋಗ್ತಾ ಇದ್ದಾರೆ. ಇನ್ನೊಬ್ರು 97 ವಯಸ್ಸಿನ ಮ್ಯಾರಥಾನರ್ ಕೂಡ ಇವತ್ತಿದ್ರು ನಮ್ಮ ಜೊತೆ. ಸೊ ಹೀಗಾಗಿ ಅವರಿಂದ ನಾವು ಇನ್ಸ್ಪಿರೇಷನ್ ತಗೊಂಡು ಪ್ರತಿಯೊಬ್ಬರು, ಮಕ್ಕಳು, ಮಧ್ಯವಯಸ್ಕರು, ದೊಡ್ಡವರು, ಸಣ್ಣವರು ಎಲ್ಲರೂ ಸೇರಿ ದಿನಕ್ಕೆ ಪ್ರತಿದಿನ 1 ಗಂಟೆ ಮಿನಿಮಮ್ 1 ಗಂಟೆ ಕಾಲ ವ್ಯಾಯಾಮನ ಪ್ರಾಕ್ಟೀಸ್ ಮಾಡಬೇಕು. ಸೊ ಈ ಸಂದೇಶನ ಎಲ್ಲರಿಗೂ ಕೊಡೋದೇ ಇವತ್ತಿನ ದಿವಸದ ನಮ್ಮ ಉದ್ದೇಶ.
Thank you sir.
Thank you very much.
ಅರ್ಥಪೂರ್ಣವಾಗಿ ಹೇಳಿದ್ರಿ. ಜೀವನ ಹೆಂಗಿರ್ಬೇಕು, ಜೀವನ ಶೈಲಿ ಹೇಗಿರ್ಬೇಕು, ಮಕ್ಕಳು ಯಾವ ರೀತಿ ಇವಾಗ ಅಡವಳಿಕೆಯಲ್ಲಿದ್ದಾರೆ ಅಂತ ಹೇಳಿದ್ರೆ ಏನು ಮೊಬೈಲ್ಗೆ ಅಂಟ್ಕೊಂಡಾಗಿರ್ಬೋದು, ಅಥವಾ ಮನುಷ್ಯ ತನ್ನ ಸತ್ವನೇ ಬಿಟ್ಬಿಟ್ಟು ಬರೀ ಏನಂತಾರೆ ಟೆಕ್ನಾಲಜಿಗೆ ಅಟ್ಯಾಚ್ ಆಗಿದ್ದಾರೆ. ಅದನ್ನ ಬಿಟ್ಬಿಟ್ಟು ಜೀವನ ಅಂದ್ರೆ ಏನು, ಜೀವನದಲ್ಲಿ ಹೇಗೆ ನಾವು ಎಲ್ಲ ಒಳ್ಳೆಯ ಚಟುವಟಿಕೆಗಳನ್ನ ಅಳವಡಿಸ್ಕೋಬೇಕಂತ ಹೇಳಿದ್ರಿ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
Thank you.
Thank you.
Yes sir.
One small briefing about the Mudgar. Okay, if you use this regularly, completely you can avoid cervical spondylitis and your frozen shoulder. And nowadays the common problem with everyone is facing holding the system for the long time like this and holding the mobile for the long time like this. Okay, then everybody posture is going wrong. If you practice this completely 360-degree movement, we are going to do it, and it's our traditional workout. It was invented in the mythology time, still we are forgetting it. Okay, I am going to teach you the basic of this and you will feel it. If you do the 20 minutes of the warm-up, it's a more than enough to maintain your fitness in a day. And you can completely avoid your neck pain and your lower back issues. It's not necessary to impact your knee and hurt your knee for the running, and you can burn the calories in this also. And one of the best workout we can say to get fit. Yes, shall we start? I want everybody has to make little bit of a difference. ಸ್ವಲ್ಪ ಜಾಗ ಕೊಡಿ. Okay, everybody know only this is the movement we can do, but we can do 3,500 workouts using the Mudgar. 3,500 workouts you can do it using the Mudgars. Shall we start? Yes, good. Okay.
ಇಲ್ಲಿ ಬನ್ನಿ sir. Girls wait, girls wait, girls wait. Sir ಬನ್ನಿ ಇಲ್ಲಿ. ನಿಮ್ಮ ಹೆಸರು ಸರ್?
ಬದ್ರಿನಾಥ್.
ಬದ್ರಿನಾಥ್ ಅವರೇ, ನಿಮ್ಮ ಮೇಡಮ್ ಏನಾರು ಇಲ್ಲಿದಾರಾ ಕ್ರೌಡ್ ಅಲ್ಲಿ? ಇವಾಗ ಫುಲ್ ಟ್ರೆಂಡಿಂಗು. ದೀ ಕಟ್ಟಿಕೊಂಡಂತ ಕೃಷ್ಣ ಪರಮಾತ್ಮ, ಕರೆಕ್ಟಾ? ಮೇಕ್ ಶೂರ್ ಬದ್ರಿನಾಥ್ ಅವರೇ, ನಿಮ್ಮ ಇನ್ಸ್ಟಾ ಹ್ಯಾಂಡಲ್ ಹೇಳ್ಬಿಡಿ ಹಂಗೆ. ಇವತ್ತು ನಿಮ್ಮನ್ನ ವೈರಲ್ ಮಾಡ್ಬಿಟ್ಟು ಮನೇಲಿ ಹೊಡ್ಸೋದೆ.
_20.
ಏ ಇರಿ ಇರಿ ಬಾಸ್ ಇರಿ. ಬದ್ರಿನಾಥ್_20 ಅಂತೆ. ಓಕೆ, ಟ್ಯಾಗ್ ಮಾಡಿ. ಇವತ್ತು ಈ ರೀಲ್ ಅವ್ರ ಮೇಡಮ್ ಅವ್ರಿಗೂ ತಲುಪೋವರೆಗೂ ಟ್ಯಾಗ್ ಮಾಡಿ ಸರ್. ಮನೇಲಿ 15 ದಿನ ಹಾಕೊಂಡು ರುಬ್ತಾರೆ, ಓಕೆನಾ? ಏನಾದ್ರು ಕೈಯೋ ಕಾಲೋ ಮೇಡಮ್ ಮುರಿದ್ರೆ ದಯವಿಟ್ಟು ದಿ ಹಾಸ್ಪಿಟ್ಲಿಗೆ ಬನ್ನಿ. Thank you, thank you. Okay.
East or West? East or West?
ಸ್ನೇಹಿತರೆ, ನಾವು ವಿಡಿಯೋದ ಕೊನೆಯ ಅಂತಿಮ ಘಟ್ಟದಲ್ಲಿದ್ದೀರಿ. ಹೇಗೆ ಡಾಕ್ಟರ್ಗಳು ಹೇಳ್ತಾರೆ, ನಾವು ದಿನದಲ್ಲಿ ಆಕ್ಟಿವ್ ಆಗಿರ್ಬೇಕು, ಒಳ್ಳೆ ಫುಡ್ ಅನ್ನ ತಿನ್ಬೇಕು, ನಾವು ಏನು ಸೇವನೆ ಮಾಡ್ತೀರಲ್ವ ಆಹಾರ, ಅದು ತುಂಬಾ ಮುಖ್ಯವಾಗಿರುತ್ತೆ. ಮತ್ತೆ ಯಾವಾಗ್ಲೂ ನಾವು ಏನ್ ಮಾಡ್ತಾ ಇರ್ಬೇಕು, ಮೂವ್ ಮಾಡ್ತಾ ಇರ್ಬೇಕಂದ್ರೆ ನಮ್ಮನ್ನ ನಾವು ಆಕ್ಟಿವ್ ಆಗಿ ಇಟ್ಕೊಂಡಿರ್ಬೇಕು. ಇದಲ್ದಲ್ಲೇ ಡಾಕ್ಟರ್ ಹೇಳಿದಾಗೆ ಫಿಸಿಕಲ್ ಎಕ್ಸಸೈಸ್ ಕಂಪಲ್ಸರಿ. ಒಂದ್ ದಿನದಲ್ಲಿ ಅಟ್ಲೀಸ್ಟ್ ಒಂದ್ ಗಂಟೆನಾದ್ರೂ ನಾವು ಒಂದು ವ್ಯಾಯಾಮ ಅಥವಾ ಏನೋ ಒಂದು ನಮ್ಗೆ ಏನಾಗ್ಬೋದು, ನಡಿಯೋಕ್ಕಾಗತ್ತಾ ನಡಿಬೋದು, ಇಲ್ಲ ವ್ಯಾಯಾಮ ಮಾಡೋದಾದ್ರೆ ವ್ಯಾಯಾಮ ಮಾಡ್ಬೋದು, ಯಾವ್ದಾದ್ರು ಒಂದು ಕ್ರಿಯೆಯಲ್ಲಿ ನಾವು ತೊಡಕೊಂಡಿರ್ಬೇಕು. ಇದಲ್ದಲ್ಲೇ ನಾವು ಯಾವುದೇ ಕಾರಣಕ್ಕಾಗ್ಲಿ ಒಂದು ಅಪನಂಬಿಕೆನ ಇಟ್ಕೋಬಾರ್ದು. ಇವಾಗೇನೋ ನಮ್ಗೆ ಆರ್ಥರೈಟಿಸ್ ಬಂದ್ಬಿಡ್ತು, ನಾವು ಅದನ್ನ ಇನ್ನಷ್ಟೇ ನಮ್ಮ ಜೀವನ ಅನ್ನಂಗಿಲ್ಲ. ಯಾಕಂದ್ರೆ ಡಾಕ್ಟರ್ ಕ್ಲಿಯರ್ ಆಗಿ ಹೇಳಿದ್ರು, ಎಲ್ಲನೂ ಕ್ಯೂರೇಬಲ್ಲು. ಯಾವಾಗ ಅಂದ್ರೆ ನಾವು ನಮ್ಮನ್ನ ಆಕ್ಟಿವ್ ಆಗಿ ಇಟ್ಕೊಂಡಾಗ, ಒಳ್ಳೆ ಪಾಸಿಟಿವ್ ಮೈಂಡ್ ಸೆಟ್ ಇಟ್ಕೊಂಡಾಗ ಎಲ್ಲನೂ ಸಾಧ್ಯ ಆಗುತ್ತೆ. ಸೊ ನಾವು ನೋಡಿದ್ರಿ ಹೇಗೆ 97 ವರ್ಷದ ವಯಸ್ಕರರು ಕೂಡ, ನಾನು ಅವ್ರನ್ನ ತುಂಬಾ ಸರಿ ನೋಡಿದ್ದೇನೆ. ನಾನು ಯಾವಾಗ್ಲೂ ನೋಡಿದಾಗ್ಲೂ ಅಂದ್ಕೊಳ್ತಾ ಇದ್ದೆ, ಇವ್ರೇನ್ ಬಿಡಿ ಯಾವ್ದೋ ಒಂದು ಇವೆಂಟಲ್ಲಿ ಸುಮ್ಮನೆ ಹಂಗೆ ಬಂದಿದ್ದಾರೆ ಅಂತ. ಇಲ್ಲ, ನಾನು ಆಲ್ಮೋಸ್ಟ್ ಯಾವುದೇ ಇವೆಂಟ್ಗೆ ಹೋದ್ರು ಇವರು ಆ ಇವೆಂಟಲ್ಲಿ ಇರ್ತಾರೆ. ನನ್ಗೆ ಇವತ್ತು ಅನಿಸ್ತು ಅವ್ರನ್ನ ಸುಮ್ಮನೆ ಮಾತಾಡ್ಸೋಣ, ಏನ್ ಅನ್ಸುತ್ತೆ, ಲೈಕ್ ಅಂದ್ರೆ ಏನು ಇವ್ರದ್ದು ಏನಿರ್ಬೋದು, ಅಂದ್ರೆ ಸೀಕ್ರೆಟ್ ಏನಿರ್ಬೋದು ಅಂತ. ಅವ್ರು ತುಂಬಾ ಸಿಂಪಲ್ ಆಗಿ ಹೇಳಿದ್ರು, ನಿಮ್ಮನ್ನು ನೀವು ಸಿಂಪಲ್ ಆಗಿ ಇಟ್ಕೊಳ್ಳಿ, ಯಾವಾಗ್ಲೂ ಮೂವ್ ಮಾಡಿ, ಎಲ್ಲ ಅದೇ ಆರೋಗ್ಯ ತಾನಾಗಿ ತಾನು ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಈ ಏನು ವಯಸ್ಸು ಅನ್ನೋದಿದೆಯಲ್ಲ, ಅದು ಸುಮ್ಮನೆ ಒಂದು ನಂಬರ್ ಅಷ್ಟೇ. ನಾವು ಮನಸ್ಸು ಪಾಸಿಟಿವ್ ಆಗಿದ್ರೆ ಎಲ್ಲಾನು ಸಾಧನೆ ಮಾಡ್ಬೋದು. ಸೊ ನಾವು ಆಲೋಚನೆ ಮಾಡುವಂಥದ್ದು ಅಥವಾ ನಾವು ಏನು ಇದು ಹೇಳ್ತೀರಲ್ವಾ, ಅದು ತುಂಬ ಮುಖ್ಯವಾಗಿರುತ್ತೆ. ನಾವು ನೋಡಿದ್ರಿ ಎಕ್ಸಸೈಸ್ ಹೇಗೆ ಮಾಡ್ಬೋದು. ನೀವು ನೋಡಿದ್ರಿ ಒಂದು ವಿಡಿಯೋದಲ್ಲಿ ಹೇಳಿದ್ರು ಎಕ್ಸಸೈಸ್ಗಳು ಚೆನ್ನಾಗಿ ಮಾಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಕೊನೆ ಮಾಡ್ತೀನಿ. ಕೊನೆ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಮತ್ತೆ ಲೈಕು ಕಮೆಂಟ್ಸು ಎಲ್ಲ ಕೊಡಿ, ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.